I P L twenty twenty six ಅಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಇನ್ನೊಂದು, ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ I P L fans ಬೇಗ ಬೇಗ ಜಾಯ್ನ್ ಆಗಿ. ಅಲ್ಲಿ ಮಾತ್ರ I P L ನ ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಶೇರ್ ಮಾಡ್ತಾ ಇರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, so Telegram channel comment box pin ಮಾಡಿರ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಫಸ್ಟ್ ಅಪ್ಡೇಟ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಬಗ್ಗೆ ಅಫಿಷಿಯಲ್ ಆಗಿ ಒಂದು ಸ್ಟೇಟ್ಮೆಂಟ್ ನ ಅವರು ರಿಲೀಸ್ ಮಾಡಿದ್ದಾರೆ. ಮ್ಯಾಕ್ಸ್ ಹೇಳ್ತಾ ಇದ್ದಾರೆ, ಈ ವರ್ಷ I P L twenty twenty six ಆ ಒಂದು ಮಿನಿ ಆಕ್ಷನ್ಗೆ ನನ್ನ ಹೆಸರನ್ನು ರಿಜಿಸ್ಟರ್ ಮಾಡ್ತಾ ಇಲ್ಲ, ಹೋಪ್ಫುಲಿ ಸಿ you soon ಅಂತೇಳಿ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ರಿಲೀಸ್ ಮಾಡಿದ್ದಾರೆ. ನನ್ನ ಪ್ರಕಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ I P L career done and dust. Definite ಆಗಿ ಅವರು I P L ಗೆ ರಿಟೈರ್ಮೆಂಟ್ ನ ಕೊಡ್ತಾರೆ. ಸೊ ಆ ಒಂದು I P L twenty twenty one ಅಲ್ಲಿ ಆರ್ ಸಿ ಬಿ ಪರ ಸೆನ್ಸೇಷನ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಸೊ ಯಾರಾದ್ರೂ ಆರ್ ಸಿ ಬಿ ಫ್ಯಾನ್ಸ್ ಮರೆಯಕ್ಕಾಗುತ್ತಾ? ಚಾನ್ಸ್ ಇಲ್ಲ. So thank you so much Glenn Maxwell, good bye. Next update, R C ಬಿಯ number three D D P Padikkal ಅವರು ಸೆನ್ಸೇಷನ್ ಬ್ಯಾಟಿಂಗ್ ಮಾಡಿದರೆ ಸೈಯದ್ ಮುಷ್ತಾಕ್ ಟ್ರೋಫಿ ಅಗೇನ್ಸ್ಟ್ ತಮಿಳುನಾಡು ಈ ಒಂದು ಟೀಮಿನ ವಿರುದ್ಧ ಜಸ್ಟ್ ಫಾರ್ಟಿ ಫೈವ್ ಬಾಲಿಗೆ ಬಿಗ್ ಹಂಡ್ರೆಡ್ ನ ಮಾಡಿದ್ದಾರೆ. ಇದು ಮಾತ್ರ ಬಿಗ್ ಬೂಸ್ಟ್ ಆರ್ ಸಿ ಬಿಗೆ. ಸೊ ಡಿ ಡಿ ಪಿ ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ, ಅಬೋವ್ ಆವರೇಜ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರು. But this time it's a fantastic ಸೆಂಚುರಿನ ಮಾಡಿದರೆ. ಅದು ಅಗೇನೆಸ್ಟ್ ವರುಣ್ ಚಕ್ರವರ್ತಿ, ನಟರಾಜನ್ ಇವರ ಆ ಒಂದು ಸ್ಟ್ರಾಂಗ್ ಬಾಲಿಂಗ್ ಅಲ್ಲಿ ಬಿಗ್ ಸೆಂಚುರಿ ಅಂದ್ರೆ it's a crazy level inning. Next update, ಇದು ಮಾತ್ರ surprise update. No Andre Russell next I P L twenty twenty ಸಿಕ್ಸ್ಗೆ, no Glenn Maxwell next I P L twenty twenty ಸಿಕ್ಸ್ಗೆ, ಈಗ no Moeen Ali next I P L twenty twenty ಸಿಕ್ಸ್ಗೆ. Moeen Ali ಸಹ next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಅವರ ಹೆಸರನ್ನು ರಿಜಿಸ್ಟರ್ ಮಾಡ್ತಾ ಇಲ್ಲ. ಅವರು ಪಿ ಎಸ್ ಎಲ್ ಆಡ್ತಾ ಇದ್ದಾರೆ ಅಂತೇಳಿ ಅವರೊಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಇಂಥ ಇಂಥ ಪ್ಲೇಯರ್ಸ್ ಈಗ ಈ ಒಂದು ಮಿನಿ ಆಕ್ಷನ್ಗೆ ಅವರ ಹೆಸರನ್ನು ರಿಜಿಸ್ಟರ್ ಮಾಡಿದ್ರಪ್ಪ ಅಂದ್ರೆ ಈಗ ಡೆಫಿನೆಟ್ ಆಗಿ ಕ್ಯಾಮರನ್ ಗ್ರೀನು ಮತ್ತು ಲಿಯಮ್ ಲಿವಿಂಗ್ಸ್ಟನ್ ಅವರ ಮೇಲೆ ಸಾಕಷ್ಟು ದುಡ್ಡು ಹೋಗುತ್ತೆ, ಸಾಕಷ್ಟು ಮನಿ ಅರ್ನ್ ಮಾಡ್ತಾರೆ. ಕ್ಯಾಮರನ್ ಗ್ರೀನ್ ಅನ್ನೋ ಪ್ರಕಾರ ಒಂದು ಆಲ್ಮೋಸ್ಟ್ ತರ್ಟಿ ಕೋಟಿ, ಮೂವತ್ತು ಕೋಟಿ ಹೋಗುವಂತ ಪ್ಲೇಯರು. ಈಗ ಲಿಯಮ್ ಲಿವಿಂಗ್ಸ್ಟನ್ ಆಲ್ಮೋಸ್ಟ್ ಒಂದು ಹದಿಮೂರರಿಂದ ಹದಿನೈದು ಕೋಟಿಗೆ ಹೋಗ್ತಾರೆ. ಸೊ ಇವರಿಬ್ಬರಿಗೆ ಒಂದು ಡಬಲ್ ಧಮಾಕ ಆಫರ್ ಇದ್ದಂಗೆ. ಈಗ ಮ್ಯಾಕ್ಸ್ವೆಲು, ಆಂಡ್ರೆ ರಸಲು ಮತ್ತು ಮೋಯಿನ್ ಅಲಿ ಔಟ್ ಆಗಿದೆ ಅಂದ್ರೆ ಡೆಫಿನೆಟ್ ಆಗಿ ಆ ಒಂದು ಅವರು ಹೋಗುವಂತಹ ಅಮೌಂಟು ಈಗ ಕ್ಯಾಮರನ್ ಗ್ರೀನು ಮತ್ತು ಲಿಯಮ್ ಲಿವಿಂಗ್ಸ್ಟನ್ಗೆ ಹೋಗುತ್ತೆ. ನೆಕ್ಸ್ಟ್ ಅಪ್ಡೇಟ್ ಜಾಶ್ ಇಂಗ್ಲಿಸ್ ಅವರ ಬಗ್ಗೆ. ಹೌದು, last I P L twenty twenty five ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಪಂಜಾಬ್ ಕಿಂಗ್ಸ್ ಈ ಒಂದು ಟೀಮ್ ಅಲ್ಲಿ. ಸೊ ಪಂಜಾಬ್ ಅವರು ಅವರಿಗೆ ರಿಲೀಸ್ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಅವರಿಗೆ I P L twenty twenty six ಆ ಒಂದು ಸ್ಟಾರ್ಟ್ ಆಗುವ ಟೈಮಲ್ಲಿ ಅವರಿಗೆ ಮ್ಯಾರೇಜ್ ಇರುತ್ತೆ. ಆ ಒಂದು ರೀಸನ್ ಮೇಲೆ ಅವರು ಸಾಕಷ್ಟು ಮ್ಯಾಚ್ ಅನ್ನು ಮಿಸ್ ಮಾಡ್ತಾ ಇದ್ದಾರೆ. ಆ ಒಂದು ರೀಸನ್ ಮೇಲೆ ಪಂಜಾಬ್ ಕಿಂಗ್ಸ್ ಅವರಿಗೆ ರಿಲೀಸ್ ಮಾಡಿದ್ರೆ. ಆದ್ರೆ ಈಗ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, ಜಾಶ್ ಇಂಗ್ಲಿಸ್ ಆ ಒಂದು I P L twenty twenty six mini ಆಕ್ಷನ್ಗೆ ಬರೋಬ್ಬರಿ ಎರಡು ಕೋಟಿ ಬೇಸ್ ಪ್ರೈಸ್ ಮೇಲೆ ಅವರು ರಿಜಿಸ್ಟರ್ ಮಾಡಿದರೆ. ಅಂದ್ರೆ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಎರಡು ಕೋಟಿ ಕೊಟ್ಟು ಯಾವ ಟೀಮ್ ತಗೊಳುತ್ತೆ ಜಾಶ್ ಇಂಗ್ಲಿಷ್ಗೆ ಅಂತ ಅದೇ ಒಂದು ಬಿಗ್ ಕ್ವಶನ್ ಆಗಿದೆ. ಅವರು next I P L twenty twenty six ಅಲ್ಲಿ ಕೇವಲ ಒಂದು ಮೂರರಿಂದ ನಾಲ್ಕು ಮ್ಯಾಚ್ ಆಡಬಹುದು ಅಷ್ಟೇ. ಸೊ ಅಷ್ಟಕ್ಕೆ ಎರಡು ಕೋಟಿ ಕೊಡ್ತಾರೆ ಯಾವ್ದಾದ್ರು team? I don't think so. But still ಯಾವ್ದಾದ್ರು ಟೀಮು ಏನಾದ್ರು ಫ್ಯೂಚರ್ ಬೇಸ್ ಮಾಡಿಕೊಂಡು ಅವರಿಗೆ ಬೈ ಮಾಡಿದ್ರೆ ಮಾಡಬಹುದು. ಬಟ್ ನನ್ನ ಪ್ರಕಾರ ಮೂರರಿಂದ ನಾಲ್ಕು ಮ್ಯಾಚ್ ಆಡೋಗೋಸ್ಕರ ಎರಡು ಕೋಟಿ ಬೇಸ್ ಪ್ರೈಸ್ ಅಂದ್ರೆ ಇಟ್ಸ್ ನ್ಯಾಯ ಅಲ್ಲ. ಬಟ್ ನೋಡಮ್ಮ, ಡೆಫಿನೆಟ್ಲಿ ಆಗಿ ನನ್ನ ನನಗೆ ಮಟ್ಟಿಗೆ ಅವರು ಅನ್ಸೋಲ್ಡ್ ಆಗುವಂತಹ ಎಲ್ಲ ಚಾನ್ಸ್ ಇರುತ್ತೆ. ಬಟ್ ಏನಾದರೂ ಯಾವುದೋ ಒಂದು ಟೀಮು ಒಂದು ಫ್ಯೂಚರ್ನ ಬೇಸ್ ಮಾಡಿಕೊಂಡು, ಹೌದಪ್ಪ, ಈ ಪ್ಲೇಯರ್ ಗುಡ್ ಪ್ಲೇಯರ್, ನಾವು ಇವ್ರನ್ನ ತಗೊಳ್ಳಬೇಕಂದ್ರೆ ತಗೊಂಡ್ರೆ ತಗೋಬಹುದು. ಬಟ್ ಪ್ರತಿಯೊಬ್ಬ I P L fans ನೀವೇನಂತೀರ? Josh English ಕೇವಲ ಒಂದು ನಾಲ್ಕರಿಂದ ಐದು ಮ್ಯಾಚ್ ಅಷ್ಟೇ ಆಡ್ತಾರೆ next I P L twenty twenty six ಅಲ್ಲಿ. ಈ ಟೈಮಲ್ಲಿ ಅವರಿಗೆ ಎರಡು ಕೋಟಿ ಕೊಡುವಂತಹ ಅವಶ್ಯಕತೆ ಇದೆಯಾ ಅಥವಾ ಇಲ್ಲ? ಪ್ರತಿಯೊಬ್ಬ I P L fans ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next update, Chennai super king ಈ ಒಂದು ತಂಡದಿಂದ ಒಂದು ಸರ್ಪ್ರೈಸಿಂಗ್ ಅಪ್ಡೇಟ್ ಬರ್ತಿದೆ. ಏನಪ್ಪಾ ಅಂದ್ರೆ, C S K management all set ಆ ಒಂದು ಮಿನಿ ಆಕ್ಷನ್ ಅಲ್ಲಿ ವೆಂಕಟೇಶ್ ಅಯ್ಯರ್ಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಇನ್ಸೈಡ್ ರಿಪೋರ್ಟ್ ಬರ್ತಾ ಇದೆ. ವೆಂಕಿ ಜೊತೆ C S K management communication ಆಗಿದೆ ಅಂತೆ. ಸೊ ವೆಂಕಿಗೆ ನಂಬರ್ ಸಿಕ್ಸ್ ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಮಾಡಿ ಅಂತೇಳಿ ಒಂದು ಗೈಡೆನ್ಸ್ ನ ಕೊಟ್ಟಿದ್ದಾರಂತೆ. ಆ ಒಂದು ರೀಸನ್ ಮೇಲೆ ಸದ್ಯ ವೆಂಕಟೇಶ್ ಅಯ್ಯರು ಸೈಯದ್ ಮುಷ್ತಾಕ್ ಟ್ರೋಫಿಯಲ್ಲಿ ನಂಬರ್ ಸಿಕ್ಸ್ ಆ ಒಂದು ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆದ್ರೆ ವೆಂಕಿ ಕಂಟಿನ್ಯೂಸ್ ಆಗಿ ಫ್ಲಾಪ್ ಆಗ್ತಾ ಇದ್ದಾರೆ. ಸೊ ಬಿಗ್ ವರಿ. ಆದ್ರೆ ಸಿ ಎಸ್ ಕೆ ಯಾಕೆ ವೆಂಕಟೇಶ್ ಅಯ್ಯರಿಗೆ ಟಾರ್ಗೆಟ್ ಮಾಡ್ತಾರೆ ಅಂತ ಅದೇ ಕ್ವಶನ್. ಏನಾದ್ರು ಆ ಒಂದು ಆಕ್ಷನ್ ಅಲ್ಲಿ ಅವರಿಗೆ ಬೇಕಾಗಿರೋ ಪ್ಲೇಯರ್ ಸಿಕ್ಕಿಲ್ಲಪ್ಪ ಅಂದ್ರೆ ವೆಂಕಟೇಶ್ ಅಯ್ಯರು one of the top target ಅಂತೇಳಿ ಒಂದು ಇನ್ಸೈಡ್ ನ್ಯೂಸ್ ಬರ್ತಾ ಇದೆ. ಬಟ್ ನೋಡಮ್ಮ, ಆ ಒಂದು ಆಕ್ಷನ್ ಅಲ್ಲಿ ಏನೆಲ್ಲ ಪ್ಲಾನ್ಸ್ ಮಾಡಿದ್ರೆ ಅಂತೇಳಿ ನಮಗೆ ಆ ಒಂದು ಮಿನಿ ಆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ. ಬಟ್ ಸದ್ಯದ ಮಟ್ಟಿಗೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ವೆಂಕಟೇಶ್ ಅಯ್ಯರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟು ಇದೆ. Next update, R C B ಫ್ಯಾನ್ಸ್ಗೆ ಚಿನ್ನಸ್ವಾಮಿ stadium ಬಗ್ಗೆ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಇಂಡಿಯಾ ಟುಡೇ ಈ ಒಂದು ರಿಪೋರ್ಟ್ ಪ್ರಕಾರ next I P L twenty twenty six ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ನ ಕನ್ಸಿಡರ್ ಮಾಡ್ತಿಲ್ಲ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಹೋಪ್ ಇತ್ತು ಆ ಒಂದು ಚಿನ್ನಸ್ವಾಮಿ ಗ್ರೌಂಡ್ ಮತ್ತೆ ವಾಪಸ್ ಬರುತ್ತೆ. ಬಟ್ ಈ ಒಂದು ರಿಪೋರ್ಟ್ ನ ಪ್ರಕಾರ ಯಾವುದೇ ಕಾರಣಕ್ಕೂ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ next I P L twenty twenty six R C B match ನಡೆಯಲ್ಲ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ನ ಕೊಟ್ಟಿದೆ. ಇದು ಸದ್ಯರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.